ಸಶಕ್ತ ಮಹಿಳೆ ಸದೃಢ ಭಾರತ ಪ್ರಾಂತ್ಯ ಮಟ್ಟದ ಮಹಿಳಾ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಭಾರತೀಯ ಶಿಕ್ಷಣ ಮಂಡಳ ಕರ್ನಾಟಕ ಉತ್ತರ ಪ್ರಾಂತ್ಯದ ಜಿಲ್ಲಾ ಅಧ್ಯಕ್ಷ ಬಸವರಾಜ ದೇಶಮುಖ್ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನವೆಂಬರ್ 24ರಂದು ಬೆಳಗ್ಗೆ 10 ಗಂಟೆಯಿಂದ ಸಂಜೆ 4 ಗಂಟೆಯವರೆಗೆ ಕಲಬುರಗಿ ನಗರದ ಲಿಂಗೈಕ್ಯ ಪೂಜ್ಯ ಬಸವರಾಜಪ್ಪ ಅಪ್ಪ ಸ್ಮರಣಾರ್ಥ ಭವನದಲ್ಲಿ ಸಶಕ್ತ ಮಹಿಳೆ ಸದೃಢ ಭಾರತ ಈ ಕಲ್ಪನೆಯೊಂದಿಗೆ ಪ್ರಾಂತ್ಯ ಮಟ್ಟದ ಮಹಿಳಾ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಮಾವೇಶದಲ್ಲಿ ಮಹಿಳೆಯರು ಮಹಿಳೆಯರ ಏಳಿಗೆ ಏನು ಕುರಿತು, ಬೇಕು ಬೇಡಗಳ ಕುರಿತು, ಮುಂದೆ ನಡೆಯಬೇಕಾದ ಕಾರ್ಯಗಳ ಕುರಿತು, ಮಹತ್ವದ ವಿಚಾರಗಳ ಕುರಿತು ಚಿಂತನೆ ನಡೆಸಲಾಗುವುದು. ಆದ ಕಾರಣ ಜಿಲ್ಲೆಯ ಎಲ್ಲ ಮಹಿಳೆಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಎಂದು ಮನವಿ ಮಾಡಿದರು.
ಅಡಿಯಲ್ಲಿ, ಇವೆರಡು ಸಂಯೋಜನೆ ಅಡಿಯಲ್ಲಿ ಸಶಕ್ತ ಮಹಿಳಾ ಸದೃಢ ಭಾರತ ಅಂತೇಳಿ ಒಂದು ಸಮಾವೇಶವನ್ನು ಮಾಡ್ತಾ ಇದ್ದೇವೆ. ಲಿಂಗೈಕ್ಯ ದೊಡ್ಡಪ್ಪ ಅಪ್ಪಾಜಿಯವರು ಮತ್ತು ಈಗ ಪ್ರಸ್ತುತ ಪೀಠಾಧಿಪತಿಗಳಾದ ಪರಮ ಪೂಜ್ಯ ಶರಣಬಸಪ್ಪ ಅಪ್ಪಾಜಿಯವರು ಮಹಿಳಾ ಸಬಲೀಕರಣಕ್ಕಾಗಿ ಬಹಳಷ್ಟು ದುಡಿದಿದ್ದಾರೆ ಮತ್ತು ದುಡಿತಾನೇ ಇದ್ದಾರೆ. ಅವರು ಮತ್ತು ನಮ್ಮ ಕರ್ನಾಟಕ, ಇದು ನಮ್ಮ ಭಾರತೀಯ ಶಿಕ್ಷಣ ಮಂಡಳಿಯ ಜೊತೆಗೂಡಿ ಈ ಭಾಗಕ್ಕೆ ಮತ್ತೊಂದು ದೊಡ್ಡ ಮಹಿಳೆಯರಿಗೆ ಸಮಾವೇಶ ಮಾಡಬೇಕಂದು ನಾವು ಎಲ್ಲ ಹಮ್ಮಿಕೊಂಡು ಒಂದು ದಿವಸದ ಕಾರ್ಯಕ್ರಮವನ್ನು 24ರಂದು ಪೂಜ್ಯ ಲಿಂಗೈಕ್ಯ ಬಸವರಾಜಪ್ಪಪ್ಪ ಸ್ಮಾರಕ ಭವನದಲ್ಲಿ, ಅಂದರೆ ನಮ್ಮ CBSE ಹತ್ತಿರ ಇರುವ ಸ್ಮಾರಕ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಮುಂಜಾನೆ ಬೆಳಿಗ್ಗೆ 10 ಗಂಟೆಗೆ ಪ್ರಾರಂಭ ಆಗಿದ್ದು ಸಾಯಂಕಾಲ 4:30ವರೆಗೂ ಎರಡು ಗೋಷ್ಠಿಗಳನ್ನು ಮಾಡಿದ್ದೇವೆ. ಮಹಿಳಾ ಸಬಲೀಕರಣಕ್ಕಾಗಿ ಮತ್ತು ಅದಕ್ಕೆ ಉದ್ಘಾಟಕರಾಗಿ ಬಂದಂಥ ನಮ್ಮ ಬಿಜಾಪುರ ಮಹಿಳಾ ವಿಶ್ವವಿದ್ಯಾಲಯ, ಅಂದರೆ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ವೈಸ್ ಚಾನ್ಸಲರ್ ಆದ ಪ್ರೊಫೆಸರ್ ತುಳಸಿ ಮಾಲ್ ಅವರು ಬರ್ತಾ ಇದ್ದಾರೆ. ಮತ್ತು ಮುಖ್ಯ ಅತಿಥಿಯಾಗಿ ಪ್ರೊಫೆಸರ್ ಆಮಿ ಉಪಾಧ್ಯಾಯ ಅವರು ಬರ್ತಾ ಇದ್ದಾರೆ. ಅಂದರೆ ಅವರು ಗುಜರಾತ್ ಮುಕ್ತ ವಿಶ್ವವಿದ್ಯಾಲಯದಿಂದ, ಗುಜರಾತಿಂದ ಬರ್ತಾ ಇದ್ದಾರೆ. ಅದು ಮತ್ತು ನಮ್ಮ ಕೇಂದ್ರೀಯ ವಿಶ್ವವಿದ್ಯಾಲಯ ಪ್ರೊಫೆಸರ್ ಸತ್ಯಪಟ್ಟು ನಾರಾಯಣ ಅವರು ಬರ್ತಾ ಇದ್ದಾರೆ. ಮತ್ತು ಇದರ ಅಧ್ಯಕ್ಷತೆಯನ್ನು ನಮ್ಮ ಪರಮ ಪೂಜ್ಯ ಮಾತೋಶ್ರೀ ದಾಕ್ಷಾಯಣಿ ತಾಯಿಯವರು ವಹಿಸಿಕೊಳ್ಳಲಿದ್ದಾರೆ. ಇದು ನಂತರ ಫಸ್ಟ್ ಗೋಷ್ಠಿ, ಮೊದಲನೇ ಗೋಷ್ಠಿ ನಮ್ಮ ಶಿಕ್ಷಣ ಮತ್ತು ಸಂಸ್ಕೃತಿ ಮತ್ತು ಭಾರತೀಯತೆ, ಇದರ ಬಗ್ಗೆ ಪ್ರೊಫೆಸರ್ ಬಸವರಾಜ್ ಡೊಣ್ಣೂರು ಅವರು ಮಾತಾಡಲಿದ್ದಾರೆ. ಅದ ನಂತರ ಎರಡನೇ ಗೋಷ್ಠಿಗಾಗಿ ನಮ್ಮ ಕುಮಾರಿ ಅಕ್ಷಯ ಗೋಖಲೆ ಅವರು ಕಾರ್ಕಳ ಅವರು ಕೌಟುಂಬಿಕ ಸಂಸಾರ ಮತ್ತು ವೈಯಕ್ತಿಕ ವಿಚಾರತೆಯ ಬಗ್ಗೆ ಮಾತಾಡಲಿದ್ದಾರೆ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.